ಒಂದು ಪುಟ್ಟ ಹಳ್ಳಿ. ಆ ಊರಿನ ಕಾಡಿನಲ್ಲಿ ಒಂದು ನಾಯಿ ತುಂಬ ಹಸಿವೆಯಿಂದ ತನ್ನ ಆಹಾರ ಹುಡುಕಿಕೊಂಡು ಹೊರಟಿತ್ತು. ಅದು ತುಂಬ ಕಡೆ ಹುಡುಕಿದರೂ ಏನೂ ಸಿಗಲಿಲ್ಲ. ಹುಡುಕುತ್ತಾ ಮುಂದೆ ಬರುತ್ತಿದ್ದಂತೆ ಒಂದು ಮೀನಿನ ಅಂಗಡಿ ಕಾಣಿಸುತ್ತದೆ. ಅಲ್ಲಿ ಅದಕ್ಕೆ ಮೀನೊಂದು ಕೆಳಗೆ ಬಿದ್ದಿರುವುದು ಕಾಣಿಸುತ್ತದೆ. ಅದು ಕೂಡಲೇ ಆ ಮೀನನ್ನು ಕಚ್ಚಿಕೊಂಡು ಅಲ್ಲಿಂದ ಹೊರಟು ಕಾಡಿನೊಳಗೆ ಬರುತ್ತದೆ. ಹಾಗೆ ನದಿ ದಾಟುವಾಗ ನೀರಿನಲ್ಲಿ ಅದರ ನೆರಳನ್ನು ಕಾಣುತ್ತದೆ. ಅದಕ್ಕೆ ನೀರಿನಲ್ಲಿ ಇನ್ನೊಂದು ನಾಯಿ ಮೀನನ್ನು ಹಿಡಿದುಕೊಂಡಿದೆ ಎಂದು ಅನಿಸುತ್ತದೆ. ಅದರ ಬಾಯಲ್ಲಿರುವ ಮೀನು ತನಗೆ ಬೇಕೆಂದು ಒಂದು ಕೆಟ್ಟ ಯೋಚನೆ ಬರುತ್ತದೆ. ಆ ಮೀನನ್ನು ತೆಗೆದುಕೊಳ್ಳಲು ತನ್ನ ಬಾಯಲ್ಲಿದ್ದ ಮೀನನ್ನು ಕೆಳಗೆ ಬೀಳಿಸಿಕೊಳ್ಳುತ್ತದೆ. ಮೀನು ನೀರು ಪಾಲಾಗುತ್ತದೆ. ಆಗ ಆ ನಾಯಿ ಬೇರೆ ಯಾರೂ ಅಲ್ಲ, ತನ್ನ ನೆರಳು ಎಂದೆನಿಸುತ್ತದೆ. ಬೇರೆ ನಾಯಿಯಿಂದ ಮೀನು ಕಿತ್ತುಕೊಳ್ಳುವ ಭರದಲ್ಲಿ ತನ್ನ ಬಾಯಲ್ಲಿದ್ದ ಮೀನನ್ನೇ ಕಳೆದುಕೊಂಡಿತು. ಈ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ, ಯಾವ ವಸ್ತು ನಮ್ಮಲ್ಲಿ ಇದೆಯೋ ಅದರಲ್ಲೇ ನಾವು ಖುಷಿ ಪಡಬೇಕು. ಬೇರೆ ಇನ್ನೊಬ್ಬರ ವಸ್ತುವಿನ ಮೇಲೆ ನಾವು ಆಸೆ ಪಡಬಾರದು. ಅತಿಯಾಸೆ ಗತಿಗೇಡು.